ನಮಃ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ನಮ್ಮ ಭಾರತ ದೇಶದಲ್ಲಿ ಅತಿ ಪವಿತ್ರವಾದ ನದಿಗಳ ಒಂದು ದಿವ್ಯ ಶ್ಲೋಕವನ್ನು ಪ್ರತಿದಿನ ನಾವು ಹೇಳ್ತೀವಿ. ಇವತ್ತು ಮಾಘ ಮಾಸದ ದಶಮಿ ಶುಕ್ರವಾರ ನಮ್ಮ ವಿಜಯಲಕ್ಷ್ಮಿ ಅಮ್ಮನವರಿಗೆ, ರಾಮಾನುಜರಿಗೆ, ಹಯಗ್ರೀವರಿಗೆ, ನಮ್ಮ ಸಾಲಗ್ರಾಮಗಳಿಗೆಲ್ಲ ಇವತ್ತು ವಿಶೇಷವಾದ ಮಹಾಭಿಷೇಕ ಆಗಿದೆ. ಪ್ರತಿ ಶುಕ್ರವಾರದಂತೆ ಈ ಶುಕ್ರವಾರವೂ ಕೂಡ ಅಭಿಷೇಕ ಆಗಿದೆ. ಆದರೆ ಈ ಅಭಿಷೇಕದಲ್ಲಿ ಇವತ್ತು ವಿಶೇಷ ಏನಪ್ಪಾ ಅಂತ ಕೇಳಿದ್ರೆ, ನಮಗೆಲ್ಲ ಅತ್ಯಂತ ಸಂತೋಷ ಕೊಡುವಂತಹದ್ದು ವೇದಗಳಲ್ಲಿ ಬರುತ್ತೆ. ಇಮಮ್ಮೇ ಗಂಗೆ ಯಮುನೆ ಸರಸ್ವತಿ ಶುತುದ್ರಿಸ್ತೋಮಗಂ ಸಚತಾಪರುಷ್ಣಿಯಾ ಅಸಿಕ್ನಿಯಾಮರುದ್ವೃಧೆ ವಿತಸ್ತಜಾರ್ಜೀಕೀಯೇಷು ನುಹ್ಯಾ ಸುಶೋಮಯಾ ಅಂತ ಒಂದು ಮಂತ್ರ ಬರ್ತದೆ. ಅದರಲ್ಲಿ ಹೇಳಿರುವಂತಹ ಪವಿತ್ರವಾದ ನದಿಗಳು ಗಂಗೆ, ಯಮುನೆ ಮತ್ತು ಸರಸ್ವತಿಯನ್ನು ಪ್ರಧಾನವಾಗಿ ಕೊಂಡಾಡುತ್ತೆ. ಅಂತಹ ಗಂಗೆ, ದೇವಗಂಗೆ ಮತ್ತು ಯಮುನಾ ಕೃಷ್ಣನ ಸಂಸರ್ಗವನ್ನು ಪಡೆದವಳು. ವಿಷ್ಣು ಪಾದೋದಕ್ಕೆ ಗಂಗೆ, ಯಮುನಾ ನದಿ ಮತ್ತು ಸರಸ್ವತಿ ನದಿ, ಅಂಬಿತಮೇ ನದೀತಮೇ ಅಂತ ಹೇಳಿರುವಂತಹ ಸರಸ್ವತಿ ನದಿಗಳು. ಈ ಮೂರೂ ನದಿಗಳು ಸೇರುವಂತಹದ್ದೆಲ್ಲಪ್ಪ ಅಂದರೆ ಪ್ರಯಾಗರಾಜದಲ್ಲಿ. ಪ್ರಯಾಗವನ್ನು ತೀರ್ಥರಾಜ ಅಂತ ಕರೆದಿದ್ದಾರೆ. ಅದಕ್ಕೆ ತ್ರಿವೇಣಿ ಸಂಗಮ ಅಂತ ಕರೆದಿದ್ದಾರೆ. ನಮ್ಮ ವಿಶಿಷ್ಟಾದ್ವೈತ ಸಾರ ಸರ್ವಸ್ವ ಅಂತ ಹೇಳ್ಬೋದು. ಯಾಕೆಂದರೆ ಒಂದು ದೇಹ, ಆತ್ಮ ಮತ್ತು ಪರಮಾತ್ಮ. ಹಾಗೇನೆ ಅಲ್ಲಿಯೂ ಕೂಡ ಪರಮಾತ್ಮ ಹೇಗೆ ಅಂತರ್ಯಾಮಿಯಾಗಿ ಕಾಣೋದಿಲ್ವೋ ಅಲ್ಲಿ ಸರಸ್ವತಿ ಅಲ್ಲಿದ್ದಾಳೆ. ಹಾಗೆ ಆ ಮೂರೂ ನದಿಗಳು ಸೇರುವ ಪವಿತ್ರವಾದಂತಹ ಸಂಗಮ ಅದು ತೀರ್ಥರಾಜ ಪ್ರಯಾಗದಲ್ಲಿ ತ್ರಿವೇಣಿ ಸಂಗಮ. ಅಂತಹ ತ್ರಿವೇಣಿ ಸಂಗಮದಿಂದ ನಮ್ಮ ವಿಜಯಲಕ್ಷ್ಮಿಯ ಅಭಿಷೇಕಕ್ಕಾಗಿ ಇವತ್ತು ಶುದ್ಧವಾದಂತಹ ಗಂಗಾ, ಸರಸ್ವತಿ, ಯಮುನಾ ಈ ಮೂರು ಜಲಗಳು ಇಲ್ಲಿ ಬಂದಿವೆ. ನಮ್ಮ ಆತ್ಮೀಯರು, ಪರಮ ವೈಷ್ಣವರು, ಭಕ್ತರು ಆದಂತಹ ಶ್ರೀಯುತ ರಂಗನಾಥರು ಇವತ್ತು ಅದನ್ನು, ಆ ತೀರ್ಥವನ್ನು ಅಲ್ಲಿಂದ ಬಿಜಿ ಮಾಡಿಸಿಕೊಂಡು ಬಂದಿದ್ರು. ಅವರು ನಿನ್ನೆನೇ ಅದನ್ನು ಮಡಿಯಲ್ಲಿ ಕೊಟ್ಟು ಅಲ್ಲಿಂದ ತಂದು ಕೊಟ್ಟಿದ್ರು. ಹಾಗೆ ಆ ತೀರ್ಥ ರಾಜದಿಂದ ಬಹಳ ಶುದ್ಧವಾಗಿ ಅಲ್ಲಿಂದ ತರಲಾಗಿತ್ತು. ಅಂತಹ ತೀರ್ಥರಾಜ ಏನು ಪ್ರಯಾಗದ ತೀರ್ಥರಾಜ, ಗಂಗಾ ಯಮುನಾ ಸರಸ್ವತಿಯರ ತೀರ್ಥ ಇವತ್ತು ಇಲ್ಲಿ ಮಾಘ ಮಾಸದಲ್ಲಿ ಅದು ವಿಶೇಷ. ಮಾಘದಲ್ಲಿ ವೃಷಭದಲ್ಲಿ ಗುರು ಇದ್ದಾನೆ, ಅದೇ ರೀತಿ ಕುಂಭದಲ್ಲಿ ಸೂರ್ಯ ಇದ್ದಾನೆ. ಇವತ್ತು ವಿಶೇಷವಾದ ಕುಂಭಮೇಳದ ತೀರ್ಥ ನಮ್ಮ ವಿಜಯಲಕ್ಷ್ಮಿ ಸನ್ನಿಧಾನಕ್ಕೆ ಬಂದಿದೆ. ಹಾಗಾಗಿ ವಿಜಯಲಕ್ಷ್ಮಿಯವರಿಗೆ ಈಗ ಆ ಪವಿತ್ರ ಜಲದಿಂದ ನಮ್ಮ ಒಂದು ಸ್ನಾನವನ್ನು ಮಂತ್ರಪೂರ್ವಕವಾಗಿ ಸಮರ್ಪಿಸೋಣ ಅಂತ ಅನ್ನೋದು ಇವತ್ತಿನ ಅಭಿಲಾಷೆಯಾಗಿತ್ತು. ಎಲ್ಲರಿಗೂ, ನಮ್ಮ ಮನೆಯವರಿಗೂ ತೀರ್ಥ ಪ್ರೋಕ್ಷಣೆ, ಭಕ್ತರಿಗೆ ತೀರ್ಥ ಪ್ರೋಕ್ಷಣೆಗಳೆಲ್ಲ ಅನುಕೂಲ ಆಗಲಿ ಅಂತ ಮಾಡಿದ್ವಿ. ಓಂ ಇಮಂ ಮೇ ಗಂಗೆ ಯಮುನೆ ಸರಸ್ವತಿ ಶುತುದ್ರಿಸ್ತೋಮಗಂ ಸತತಾಪರುಷ್ಣಿಯ ಅಸಿಕ್ನಿಯಾ ಮರುದ್ವೃಧೆ ವಿತಸ್ತಜಾರ್ಜೀಯೇಷು ನುಹ್ಯಾ ಸುಶೋಮಜಾ ಋತಂಚ ಸತ್ಯಂಚಾಭೀಧಾತ್ತಪಸೋऽಧ್ಯಜಾಯತ ತತೋ ರಾತ್ರಿರಜಾಯತ ತತಃ ಸಮುದ್ರೋ ಅರ್ಣವಃ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ನಾವು ಕಾವೇರಿ ತೀರ್ಥದಲ್ಲಿಯೇ ಇಷ್ಟೊತ್ತು ಅಭಿಷೇಕ ಮಾಡಿದ್ವಿ. ಈಗ ಗಂಗಾ, ಯಮುನಾ, ಸರಸ್ವತಿಯವರ ಪವಿತ್ರ ತೀರ್ಥ ನಮ್ಮ ಪವಿತ್ರತಮವಾದ ದೇವಿ ವಿಜಯಲಕ್ಷ್ಮಿಗೆ ಅಭಿಷೇಕವಾಗಿದೆ. ಇದನ್ನು ತೀರ್ಥ ನೋಡಿದವರಿಗೂ ಎಲ್ಲರಿಗೂ ಮಂಗಳವಾಗಲಿ. ಹಯಗ್ರೀವ ದೇವರಿಗೂ ಕೂಡ ಈಗ ತೀರ್ಥವನ್ನು ಹಯಗ್ರೀವ ದೇವರಿಗೂ ಕೂಡ ಈಗ ತೀರ್ಥ, ರಾಮಾನುಜರಿಗೂ ತೀರ್ಥವನ್ನು ಸೇರಿಸೋಣ. ಶ್ರೀಮತೇ ರಾಮಾನುಜಾಯ ನಮಃ. ಮಂಗಳವಾಗಲಿ.